ಮಾನ್ಯರೇ, ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಮೌರಿಸ್ ಮಸ್ಕರೇನ್ಸ್ ಇದ್ದಾರೆ. ನಮ್ಮ ನಗರ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಅಂದ್ರೆ ಪ್ರಧಾನ ಕಾರ್ಯದರ್ಶಿಯಾದಂತಹ ರಶೀದ್ ಮುರ ಇದ್ದಾರೆ, ಸಂಘಟನಾ ಕಾರ್ಯದರ್ಶಿ ಅಂತ ವಾಲ್ಟರ್ ಸಿಕ್ಕರ್ ಇದ್ದಾರೆ, ಮತ್ತೆ ನಮ್ಮ ನಗರಸಭೆಯ ಕೌನ್ಸಿಲರ್ ಮತ್ತು ಬ್ಲಾಕಿನ ಮಾಜಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಿಯಾಜ್ ಪರ್ವತ್ ಇದ್ದಾರೆ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದದ್ದು ಅಂತ ಹೇಳಿದ್ರೆ, ಆ ನಿನ್ನೆ ಮೊನ್ನೆಯಿಂದ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಹಿರಿಯ ನಾಯಕರಾದ ಜನಾರ್ದನ ಪೂಜಾರಿ ಅವರ ಹೇಳಿಕೆ ವೈರಲ್ ಆಗ್ತಾ ಇದೆ. ಅವರು ಧರ್ಮಸ್ಥಳದ ಪರವಾಗಿ ಮಾತಾಡುವಾಗ ಇವತ್ತು ಮುಸಲ್ಮಾನರ ಮತ್ತು ಕ್ರೈಸ್ತ ಧರ್ಮದ ದಫನ ಭೂಮಿಯ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅಲ್ಲಿ ಏನು ಪ್ರಶ್ನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಮಸೀದಿಯಲ್ಲಿ ಹೂಳಿಲ್ವಾ, ಚರ್ಚಲ್ಲಿ ಹೂಳಿಲ್ವಾ ಅಂತ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಇದು ನಮಗೆ ಕಾಂಗ್ರೆಸ್ಗೆ ತುಂಬಾ ಮುಜುಗರ ತರುವಂತ ಒಂದು ವಿಚಾರ, ಅದನ್ನು ಮುಸಲ್ಮಾನ ಸಮುದಾಯ ತುಂಬಾ ನೋವು ತರುವಂತ ವಿಚಾರವನ್ನ ಇವತ್ತು ಅವರ ಹೇಳಿಕೆ ಮೂಲಕ ಆಗಿದೆ. ಇವತ್ತು ನಾನು ಅವರಿಗೆ ಈ ಒಂದು ವೇದಿಕೆ ಮೂಲಕ ನಾನು ಅವರಿಗೆ ಆ ಆ ಒಂದು ಅವರ ಹೇಳಿಕೆಗೆ ಉತ್ತರ ಕೊಡುವಂತ ಕೆಲಸವನ್ನು ಮಾಡ್ತೇನೆ. ಯಾಕಂದ್ರೆ ಆ ಹೇಳಿಕೆ ಖಂಡನೀಯ. ವಿಶೇಷವಾಗಿ ಇವತ್ತು ದಫನ ಭೂಮಿಗಳಿರುವಂತದ್ದು ಮಸೀದಿಯಲ್ಲ, ಮಸೀದಿಯ ಪಕ್ಕ ಸ್ಮಶಾನದಲ್ಲಿ ದಫನ ಭೂಮಿ ಇದೆ, ಚರ್ಚಿನ ಪಕ್ಕ ಚರ್ಚಿನ ಪಕ್ಕ ಇರ್ಬೋದು ಅಥವಾ ಚರ್ಚಿನ ಆದಂತ ದಫನ ಭೂಮಿಗಳಿವೆ. ಅದು ಅಧಿಕೃತ ದಫನ ಭೂಮಿಯಲ್ಲಿ ಆ ಯಾರು ಮರಣ ಹೊಂದಿದಾರ ಅವರ ಸಾವು ಸಂಸ್ಕಾರವನ್ನು ಬಹು ಗೌರವಯುತವಾಗಿ ಮಾಡಿ ಅಲ್ಲಿ ಬರಿಯಾಲು ಮಾಡುವಂಥದ್ದು, ತನ್ನ ಅದನ್ನು ಹೂಳುವಂತ ವಿಚಾರವನ್ನ ಮಾಡ್ತಾ ಇದ್ದೇವೆ. ಇದು ಹಿಂದಿನ ಬರುವ ಹಿಂದಿನಲ್ಲೇ ಬರುವಂತ ಪದ್ಧತಿ. ಆ ಆ ಒಂದು ದಫನ ಭೂಮಿಯ ಯಾರು ದಫನಗೊಂಡಿದ್ದಾರೆ ಅವರ ಎಲ್ಲಾ ದಾಖಲೆಗಳು ಮಸೀದಿಯ ದಾಖಲೆಗಳಲ್ಲಿ ಇರ್ತದೆ, ಚರ್ಚಿದು ಕೂಡ ಚರ್ಚಿನ ದಾಖಲೆಗಳಲ್ಲಿ ಇರ್ತದೆ. ಆದರೆ ಇವತ್ತು ಧರ್ಮಸ್ಥಳ ಪ್ರಕರಣಕ್ಕೂ ಮಸೀದಿಗೂ ಮತ್ತು ದೇವಸ್ಥಾನ ಇದು ಚರ್ಚಿನ ವಿಷಯ ಯಾಕೆ ತರಬೇಕಿತ್ತು ಇವರು? ಅವಶ್ಯಕತೆನೇ ಇರಲಿಲ್ಲ. ಯಾಕಂದ್ರೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ಅವ್ರು ಹೇಳಿದಾರೆ ಮಸೀದಿಯಲ್ಲಿ ಇಲ್ವಾ ಚರ್ಚಲ್ಲಿ ಇಲ್ವಾ ಅಂತ ಕೇಳುವಂತ ಒಂದು ಅವರ ಹೇಳಿಕೆಗೆ, ಆದರೆ ಮಸೀದಿಯಲ್ಲಿ ಚರ್ಚೆಲ್ಲ ಯಾರ್ಯಾರು ಕೊಂದದ ಶವವನ್ನ ಹೂಳುವಂತದ್ದ? ನಿಮ್ಮ ಪ್ರಶ್ನೆ ಅರ್ಥ ಏನು? ನಾವು ಕಾಡಿನಲ್ಲಿ ಹೂಳುದಿಲ್ಲ, ನಾವು ಸಿಕ್ಕ ಸಿಕ್ಕ ಕಡೆ ಹೂಳುದಿಲ್ಲ, ನಾವು ಒಂದು ಗೌರವಯುತವಾಗಿ ಅದರ ಕ್ರಮದಂತೆ ಹೂಳುವಂತ ಕಾರ್ಯಕ್ರಮ ಅದಕ್ಕೆ ದಾಖಲೆ ಇಟ್ಟುಕೊಂಡಿದ್ದೇವೆ. ಇವತ್ತು ಜನಾರ್ದನ ಪೂಜಾರಿ ಅವರು ಆ ಮಾತು ಹೇಳಿದಾರಲ್ಲ, ಇವತ್ತು ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ ಅವರೆಲ್ಲ ಜನಾರ್ದನ ಪೂಜಾರಿಗೆ ಮತ ಹಾಕಿದವರು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಂತರ ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ, ಅದು ಕ್ರೈಸ್ತರಿರ್ಬೋದು ಮುಸಲ್ಮಾನರಿರ್ಬೋದು, ಇವರಿಗಾಗಿ ಕೆಲಸ ಮಾಡಿದವರು, ಇವರಿಗಾಗಿ ಮತ ಹಾಕಿದವರು ಇವತ್ತು ಮಲಗಿರುವಂತದ್ದು. ಇವರು ಧರ್ಮಸ್ಥಳದ ಪರವಾಗಿ ಮಾತಾಡಬಾರ್ದು ಅಂತ ಹೇಳುದಿಲ್ಲ, ಧರ್ಮದ ಪರ ಮಾತಾಡ್ಲಿ ವಿರೋಧ ಮಾತಾಡ್ಲಿ, ನಮಗೆ ನಮ್ಮ ಆಕ್ಷೇಪ ಇಲ್ಲ. ಆದ್ರೆ ಯಾವುದೇ ವಿಚಾರ ತರುವಾಗ ಇವತ್ತು ಮುಸಲ್ಮಾನರು ಮತ್ತು ಕ್ರೈಸ್ತರನ್ನು ಯಾಕೆ ತರ್ತೀರಿ ನೀವು?
ಇವತ್ತು ಒಂಬತ್ತು ಸಲ ನೀವು ಚುನಾವಣೆ ನಿಂತಿರಿ ಸ್ವಾಮಿ. ಈ ಒಂಬತ್ತು ಸಲ ಚುನಾವಣೆ ನಿಂತಾಗ ನೀವು ಗೆದ್ದಾಗಲೂ ಮತ ಹಾಕಿದ್ದು ಮುಸಲ್ಮಾನರು, ನೀವು ಸೋತಾಗಲೂ ನಿಮ್ಮ ಪರವಾಗಿ ನಿಂತದ್ದು ಮುಸಲ್ಮಾನರು ಕ್ರೈಸ್ತರು. ನೆನಪಿರ್ಬೇಕಲ್ಲ ಅವರಿಗೆ. ನಾವು ತುಂಬಾ ಗೌರವ ಕೊಡುವಂತ ಒಬ್ಬ ನಾಯಕರು, ಅವರ ಪ್ರಾಮಾಣಿಕತೆ, ಅವರ ಕೆಲವು ಇದರಿಂದಾಗಿ ನಾವು ಅವರ ನಾಯಕತ್ವಕ್ಕೆ ತುಂಬಾ ಗೌರವ ಕೊಟ್ಟು ಅವರನ್ನ ಫಾಲೋ ಮಾಡಿದಂತ ವ್ಯಕ್ತಿಗಳು ಮುಸಲ್ಮಾನರು. ತುಂಬಾ ಜನರು ಕ್ರೈಸ್ತರು ಮುಸಲ್ಮಾನರು ಅವರನ್ನು ಫಾಲೋ ಮಾಡ್ತಾ ಬಂದಿದ್ದಾರೆ. ತುಂಬಾ ನೋವಾಗ್ತದೆ. ಯಾಕಂದ್ರೆ ಇವರ ನೋಡಿ, ಈ ಒಂಬತ್ತು ವರ್ಷದ ಒಂಬತ್ತು ಅವಧಿಯ ಅವರ ಚುನಾವಣೆಯಲ್ಲಿ ನಾಲ್ಕು ಸಲ ಗೆದ್ರು, ಐದು ಸಲ ಸೋತ್ರು. ಇವರ ಎಡಬಿಡಂಗಿತನ, ಅಸಂಬಂಧ ಅಸಂಬದ್ಧ ಹೇಳಿಕೆಗಳ ಒಂದು ತೊಂದರೆಯಿಂದಾಗಿ ಅವರು ಸೋತದ್ದು ಹೊರತು ಅದರೊಟ್ಟಿಗೆ ಅವರು ಸೋತರು, ಕಾಂಗ್ರೆಸ್ ಅನ್ನು ಸೋಲಿಸಿದ್ರು. ನಾನು ಯಾಕಂದ್ರೆ ಎಲ್ಲರೂ ನೋಡಿ, ಎಲ್ಲರ ಬಾಯಲ್ಲಿ ಅಲ್ಲಿ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಇವತ್ತಿನವರೆಗೆ ಮುಸಲ್ಮಾನರ ಅಥವಾ ಕ್ರೈಸ್ತರು ಯಾರಾದ್ರೂ ಸಕ್ಕರೆ ಎತ್ತಿದಾರಾ? ಅದು ಆರೋಪ ಮಾಡಿದಾರಾ? ನಮ್ಮ ಉಲೇಮಗಳು ಆರೋಪ ಮಾಡಿದಾರಾ? ನಮ್ಮ ಜಮಾತ್ ಕಮಿಟಿಯವರು ಮಾತಾಡಿದಾರಾ? ಅಥವಾ ನಮ್ಮ ಯಾವುದೇ ಸಂಘಟನೆಯವರು ಮಾತಾಡಿದಾರಾ? ಅಂದ್ರೆ ಧಾರ್ಮಿಕ ಸಂಘಟನೆಯವರು ಇಷ್ಟವರೆಗೆ ಧರ್ಮಸ್ಥಳದ ಬಗ್ಗೆ ಚಕಾರ ಎತ್ತಿಲ್ಲ. ಧರ್ಮಸ್ಥಳದಲ್ಲಿ ಅಲ್ಲಿ ಸುತ್ತಮುತ್ತಲು ಕೂಡ ಮುಸಲ್ಮಾನರಿದ್ದಾರೆ. ಅಲ್ಲಿ ಬೆಳ್ತಂಗಡಿ ಗ್ರಾಮದಲ್ಲಿ, ತಾಲೂಕಿನಲ್ಲಿ ಕಾಜೂರು ದರ್ಗಾ ಇದೆ, ಅಲ್ಲಿ ಉರುಸಾಗ್ತಾ ಇದೆ, ಅಲ್ಲಿ ಬೇರೆ ಬೇರೆ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಆಗ್ತಾ ಇದೆ. ಆದ್ರೆ ಒಂದೇ ಒಂದು ವಿಚಾರ ಆಗಲಿ, ಇವತ್ತಿನ ಇಷ್ಟೆಲ್ಲ ಪ್ರಕರಣ ಆದಾಗ, ಸೌಜನ್ಯ ಪ್ರಕರಣ ಆಗಲಿ, ಹಿಂದಿನ ಪದ್ಮಲತಾ ಪ್ರಕರಣ ಆಗಲಿ, ಯಾವುದೇ ವೇದವಲ್ಲಿ ಪ್ರಕರಣ ಆಗಲಿ, ಯಾರಾದರೂ ಮುಸಲ್ಮಾನರು ಆ ಸಮಾಜದ ಪ್ರತಿನಿಧಿಯಾಗಿ ಮಾತಾಡಿದ್ದ ಅದ್ರಲ್ಲಿ ಸಕಾರ ಎತ್ತಿದ್ಯಾ? ಯಾಕಂತ ಹೇಳಿದ್ರೆ ನಮಗೆ ಸಂಬಂಧಪಟ್ಟದಲ್ಲ, ಅದು ಸತ್ಯವೋ ಸುಳ್ಳೋ, ಅದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ನಮಗೆ ಗೊತ್ತಿಲ್ಲ. ಆದ್ರೆ ಈ ವಿವಾದದಲ್ಲಿ ಮುಸಲ್ಮಾನರು ಕ್ರೈಸ್ತರಿಲ್ಲ. ಯಾಕೆ ಹೇಳ್ತಾ ಇರ್ಬೇಕು? ಬಿಜೆಪಿ ಅವರು ಮಾತಾಡ್ಲಿ, ಅವರು ಮಾತಾಡದೆ ಅವರು ಮುಸಲ್ಮಾನರು ಪಾಕಿಸ್ತಾನ, ಕೇರಳ, ಕಾಶ್ಮೀರ ಇಲ್ಲದ್ರೆ ಅವರು ಬದುಕುದಿಲ್ಲ. ಅವರು ಬೆಳಿಗ್ಗೆ ಜಪ ಮಾಡುವುದೇ ಮುಸಲ್ಮಾನರು. ಅದು ಬಿಡಿ, ಜನಾರ್ದನ ಪೂಜಾರಿ ಅಂತ ನಾಯಕರು ಯಾಕೆ ಮಾತಾಡಬೇಕು? ಬಿಜೆಪಿಯವರ ದಾಟಿಯಲ್ಲಿ ಯಾಕೆ ಮಾತಾಡಬೇಕು? ಇವತ್ತು ಸಂಘ ಪರಿವಾರದ ಸಂಘಟನೆ ದಾಟಿಯಲ್ಲಿ ಯಾಕೆ ಮಾತಾಡಬೇಕು? ನೋಡಿ ಸ್ವಾಮಿ, ನಾವು ಹಲವಾರು ವರ್ಷಗಳಿಂದ ಇವರ ಹೇಳಿಕೆಗಳಿಂದಾಗಿ, ಇವರ ನಡವಳಿಕೆಯಿಂದಾಗಿ ಕಾಂಗ್ರೆಸ್ ಪಕ್ಷ ಮುಜುಗರಕ್ಕೊಳಗಾಗಿದೆ, ಕಾಂಗ್ರೆಸ್ ಕಾರ್ಯಕರ್ತರು ಮುಜುಗರಕ್ಕೊಳಪಟ್ಟಿದ್ದಾರೆ. ಆದ್ರೂ ಮಾತಾಡ್ಲಿಲ್ಲ ನಾವು. ಇವರು ಸಿದ್ದರಾಮಯ್ಯರವರನ್ನ ಹೀನಾಯ ಬೈತಾ ಇದ್ರು ಪ್ರತಿಯೊಂದು ಪತ್ರಿಕಾಗೋಷ್ಠಿಯಲ್ಲಿ. ಅವರು ಹದಿಮೂರರಿಂದ ಹದಿನೆಂಟು ಅವಧಿಯಲ್ಲಿದ್ದಾಗ ಯಾವುದೆಲ್ಲ ನಾಯಕರನ್ನ ಬೈತಾ ಇದ್ರು, ಪಕ್ಷದ ಸಿದ್ಧಾಂತದ ವಿರುದ್ಧವಾಗಿ ಮಾತಾಡಿದ್ರು ಇವರು, ಮೋದಿ ಅವರನ್ನು ಹೊಗಳಿದ್ರು. ಆದ್ರೂ ಮಾತಾಡಲಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಯಾರು ನಾಯಕರು ಮಾತಾಡಲಿಲ್ಲ. ಆದ್ರೂ ಅವರ ಗೌರವ ಕೊಟ್ಟು, ನಾವು ಅವರ ಗೌರವ ಕೊಟ್ಟು ಅವರ ಸ್ಥಾನಕ್ಕೆ ಏನಾದ್ರೂ ಅವರಿಗೆ ತೊಂದರೆ ಆಗ್ಬಾರ್ದು, ಅವರಿಗೆ ಅವ ಬೇಜಾರಾಗಬಾರ್ದು ಮಾತಾಡ್ಲಿಲ್ಲ. ಇದು ನಮಗೆ ಸಹನೆ ಇಲ್ಲ. ನಿಮ್ಮ ಸಿದ್ಧಾಂತ ಏನು ಸ್ವಾಮಿ?
ನೀವು ನಾಲ್ಕು ಸಲ ಪಾರ್ಲಿಮೆಂಟ್ ಮೆಂಬರ್ ಆಗ್ಬೇಕಿದ್ರೆ, ಕೇಂದ್ರದಲ್ಲಿ ಸಚಿವರಾಗಬೇಕಿದ್ರೆ, ಎರಡು ಸಲ ರಾಜ್ಯಸಭೆ ಸದಸ್ಯರಾಗಬೇಕಿದ್ರೆ, ಎ I C ಸಿಯಲ್ಲಿ ಎರಡನೇ ಸ್ಥಾನದಲ್ಲಿ ನೀವು ಅಧಿಕಾರವನ್ನು ಚಲಾಯಿಸುವಂತ ಒಂದು ಅವಕಾಶ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವ ಅಥವಾ ನಾರಾಯಣ ಗುರು ಸ್ವಾಮಿಯ ಸಿದ್ಧಾಂತವ ಅಲ್ಲ ನಿಮ್ಮ ಸಾವರ್ಕರ್ ಸಿದ್ಧಾಂತವ ಹೇಳ್ಬೇಕಲ್ಲ. ಏನು ಬಾಯಿ ಮುಚ್ಚಿ ಕೂತ್ಕೊಳ್ಳಿಕ್ಕೆ ನಾವೇನು ಇವರ? ನಮಗೆ ಒಂದು ತಾಳ್ಮೆ ಇದೆ, ಸಹನೆ ಇದೆ. ಎಲ್ಲರೂ ಮುಸಲ್ಮಾನರನ್ನ ಕ್ರೈಸ್ತರನ್ನ ತರ್ತೀರಿ, ಬಿಜೆಪಿ ತರಲಿ, ಅವರ ಎಜೆಂಡೇ ಅದು. ಇವರ ಇಡೀ ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ, ನಾನು ಇವರಿಗೆ ಹಾಕಿದಷ್ಟು ಜಯಕಾರ ರಾಜಕಾರಣದಲ್ಲಿ ಬೇರೆ ಯಾವ ನಾಯಕನಿಗೆ ಹಾಕಿರ್ಲಿಲ್ಲ. ಇವರ ಎಲ್ಲಾ ಚುನಾವಣೆ ನನಗೆ ನಾನು ಕೆಲಸ ಮಾಡಿದ್ದೇನೆ. ಇವರು ಎಪ್ಪತ್ತೈದರಲ್ಲಿ ಚುನಾವಣೆ ಅಂದಾಗ ನಾನು ಪ್ರೈಮರಿ ಸ್ಕೂಲಿಗೆ ಹೋಗ್ತಾ ಇದ್ದೆ, ಆಗಲೂ ಕೂಡ ಇವರ ಚುನಾವಣೆ ಕೆಲಸ ಮಾಡಿದ್ದಾನೆ. ಇವರ ಗೆಲುವಿಗೆ ನಾವು ಶ್ರಮ ಪಟ್ಟಿದ್ದೇವೆ. ಅಂತ ನಾಯಕರುಗಳಿಗೆ ಅವರ ಅಧಿಕಾರ ಕಳ್ಕೊಂಡ ನಂತರ ಅವರಿಗೆ ಏನಾಗ್ತದೆ? ಮತಿಭ್ರಮಣೆ ಆಗ್ತದೆ. ನಮ್ಗೆ ಗೊತ್ತಿಲ್ಲ ಏನಂತ ಹೇಳಿ. ಸಿದ್ಧಾಂತ ಬೇಕಲ್ಲ. ಯಾರು ಹೇಳಿದ್ರು ಇವ್ರ ಹತ್ರ? ಯಾರು ಕೇಳಿದ್ರು ಧರ್ಮಸ್ಥಳದ ಬಗ್ಗೆ ಮಾತಾಡಿ? ನಾವೆಲ್ಲ ಮುಸಲ್ಮಾನರು ಮಾತಾಡಿದವ, ಕ್ರೈಸ್ತರು ಮಾತಾಡಿದವ? ಯಾರು ಸ್ವಾಮಿ ಜನ ಧರ್ಮಸ್ಥಳ ವಿರುದ್ಧ ಮಾತಾಡಿದ ಏಕೈಕ ವ್ಯಕ್ತಿ ಇದೆ ಜನಾರ್ದನ ಪೂಜಾರಿ ಅವರು. ಇತಿಹಾಸ ಇದೆ ಅದಕ್ಕೆ. ಆ ಕನ್ನಡಿ ಕ್ಷೇತ್ರದಲ್ಲಿ ಹೋಗಿ ಇವರು ಏನು ಭಾಷಣ ಮಾಡಿದ್ದಾರೆ? ಈ ಧರ್ಮಸ್ಥಳವನ್ನ ಒಬ್ಬರ ವ್ಯಕ್ತಿಯ ಒಡೆತನದಲ್ಲಿದ್ದ ಅದನ್ನು ಮುಜರಾಯಿ ಇಲಾಖೆ ತರಬೇಕು, ಅಲ್ಲಿ ಹಾಗೆ ಆಗ್ಬೇಕು ಹೀಗೆ ಆಗ್ಬೇಕು ಅಂತ ಹೇಳಿಕೊಟ್ಟದಿದ್ರೆ ಜನಾರ್ದನ ಪೂಜಾರಿ ಅವರು. ಯಾವುದೇ ಕಾಂಗ್ರೆಸ್ ನಾಯಕರು ಇಷ್ಟರವರೆಗೆ ಧರ್ಮಸ್ಥಳದ ಬಗ್ಗೆ ಚಕಾರ ಎತ್ತಿರ್ಲಿಲ್ಲ. ಪ್ರಥಮವಾಗಿ ಮಾತಾಡಿದ ಇವರು. ಆನಂತರ ಇಡೀ ಧರ್ಮಸ್ಥಳದ ಅಲ್ಲಿ ಭಕ್ತಾದಿಗಳ ಸಾರ್ವಜನಿಕರ ಯಾರ ಮುತ್ತಿಗೆ ಹಾಕಿಸಿಕೊಂಡದ್ದು, ಹಲ್ಲೆಗೊಳಗಾಗುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಜನಾರ್ದನ ಪೂಜಾರಿ ಅವರದ್ದು, ಯಾವುದೇ ಕಾಂಗ್ರೆಸ್ ನಾಯಕ ಅಲ್ಲ. ಇಡೀ ಅವರೊಂದು ಅವಧಿ ನನಗೆ ಗೊತ್ತಿಲ್ಲ, ನಾನು ಒಟ್ಟಿಗಿದ್ದವ. ಏನೆಲ್ಲ ಧರ್ಮಸ್ಥಳವನ್ನು ಟೀಕೆ ಮಾಡ್ತಿದ್ರು, ನಮ್ಮನ್ನು ಸೋಲಿಸಿದ್ರು ಅಂತ ಹೇಳ್ತಾ ಇದ್ರು, ನಿಮಗೆ ಹಾಗೆ ಹೀಗೆ ಅಂತೇಳಿ ಹಿಂದಿಂದ ಬೈತಾ ಇರುವಂತ ಜನಾರ್ದನ ಪೂಜಾರಿ ಅವರು ಧರ್ಮಸ್ಥಳ ಹೆಗಡೆಯವರ ಪರವಾಗಿ ಮಾತಾಡ್ಲಿ, ನಮ್ಗೆ ಏನು ಆಕ್ಷೇಪ ಇಲ್ಲ. ಆ ಮಾತಿನ ಪರದಲ್ಲಿ ಮುಸಲ್ಮಾನರು ಕ್ರೈಸ್ತರನ್ನ ಯಾಕೆ ತರ್ತೀರಿ ತಾವು? ನಿಮ್ಮನ್ನು ಇಷ್ಟು ವರ್ಷ ನಿಮಗೆ ಬೆಂಬಲಿಸಿ ನಿಮಗೆ ಬೇಕಾದ ಕೆಲಸ ಮಾಡಿದಂತ ಈ ಸಮಾಜ ಕೊಡುವಂತ ಕೊಡುಗೆಯ ನೀವು ಇದು ಸರಿಯಾ? ಅವ್ರು ಏನು ಅವರ ಮಾತು ನೋಡಿ, ಅವರ ಮಾತುಗಳು ನೋಡಿ. ಇಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ನೆಲ ಕಟ್ಟಲಿಕ್ಕೆ ಕಾರಣ ಇದ್ರೆ ಅದು ಜನಾರ್ದನ ಪೂಜಾರಿ ಅವರು ಅಂತ ಹೇಳುವಂತದ್ದು. ಆರೋಪ ನಾನು ಮಾಡ್ತಾ ಇದ್ರೆ ಎಲ್ಲ ಕಾರ್ಯಕರ್ತರ ಮನಸ್ಸಲ್ಲಿದ್ದೆ, ಆದ್ರೆ ಯಾರು ಹೇಳ್ತಾ ಇಲ್ಲ. ಇವರ ಪಕ್ಷಕ್ಕೆ ಮುಜುಗರ ಆಗ್ತದೆ ಅಂತ ಕಾರ್ಯಕರ್ತರಿಗೆ ಫೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರ ಮಾತುಗಳಿಂದಾಗಿ. ಫೇಸ್ ಮಾಡ್ಬೇಕಲ್ಲ. ಇವರು ಇಡೀ ಬೈಯುವಂತದ್ದು ಕಾಂಗ್ರೆಸ್ ನಾಯಕರಿಗೆ, ಅವರಿಗೆ ಇವರಿಗೆಲ್ಲ ಬೈಯುವಂತದ್ದನ್ನೆಲ್ಲ ಸಹಿಸಿಕೊಂಡು ಪಕ್ಷದ ಒಳಗಿದ್ದುಕೊಂಡು ಮುಜುಗರಕ್ಕೊಳಪಟ್ಟುಕೊಂಡು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ.
ಈಗ ನಾವೇನಾದ್ರೂ ಆ ಧರ್ಮಸ್ಥಳ ಪ್ರಕರಣದ ಬಗ್ಗೆ ನಾವು ಯಾರಾದ್ರೂ ಸಮಾಜ, ಮುಸಲ್ಮಾನ್ ಸಮಾಜ ಸಮಾಜ ಆಗಲಿ ಕ್ರೈಸ್ತ ಸಮಾಜ ಆಗಲಿ ಚಕ ತಕರಾರು ಎತ್ತಿದ್ರೆ ನಾವು ಗಪ್ಚುಪಲ್ಲಿ ಸುಮ್ಮನೆ ಕೂತಿದ್ದೇವೆ, ಯಾರು ಅದ್ರ ಪರ ಇಲ್ಲ, ಮಾತಾಡ್ತಾನೆ ಇಲ್ಲ ನಮ್ಗೆ. ಇವತ್ತು ಧರ್ಮದ ವಿಚಾರ ಬರೋದು ದೊಡ್ಡ ಕಾಂಪ್ಲಿಕೇಟೆಡ್ ಅದು. ಹೀಗಿರುವಾಗ ಇವರಿಗೆ ಇವ್ರ ಹತ್ರ ಯಾರು ಕೇಳಿದ್ದಾರೆ? ಇವರಿಗೆ ಸಂಘ ಪರಿವಾರದ ಪ್ರಭಾಕರ ಭಟ್ರ ಶಕ್ತಿ ಇದೆ, ಅವರ ಮನೆಗೆ ಹೋಗಿ ಕಾಲಿಡ್ತಾರೆ ಇವರು, ಇವರು ಬಂದು ಅವರ ಕಾಲಿಗೆ ಬೀಳ್ತಾರೆ. ಇದೆಲ್ಲ ನೋಡಿದಾರೆ ಸಮಾಜ, ಕಾಂಗ್ರೆಸ್ ಕಾರ್ಯಕರ್ತರು ನೋಡಿದ್ದಾರೆ. ಇವತ್ತು ಈ ರೀತಿ ಹೇಳಿಕೆ ಸರಿಯಾ? ಅವ್ರು ನಾಯಕರಾಗಿರ್ಬೋದು, ನಾಯಕರಂತ ಗೌರವ ಗೌರವ ನಾವು ಕೊಟ್ಟಿದ್ದೇವೆ. ಯಾರನ್ನು ಎಲ್ಲಿ ಕರೀಲಿಕ್ಕೆ ಗೊತ್ತಿಲ್ಲ ಸ್ವಾಮಿ ಇವರನ್ನೆಲ್ಲ. ಆ ಪ್ರಭಾಕರ ಭಟ್ರು ಮತ್ತು ಇವರು ಒಂದೇ ಸ್ಥಾನದಲ್ಲಿದ್ದಾರೆ. ಯಾರಾದ್ರೂ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಮುಖ್ಯ ಅತಿಥಿ ಕರೆದ್ರೆ ಅವರು ಪೂಜಾರಿ ಅವರು ಮೊನ್ನೆ ಕರೆದದ್ದು ಬೇರೆ ಕಾರ್ಯಕ್ರಮಕ್ಕೆ, ಅಲ್ಲಿ ಮಾತಾಡೋದೇ ಬೇರೆ, ಅಲ್ಲಿ ವಾತಾವರಣ ಹಾಳು ಮಾಡುವಂಥದ್ದು, ಅಸಂಬದ್ಧ ಹೇಳಿಕೆಗಳನ್ನು ಕೊಟ್ಟುಕೊಂಡು ಇದು ಸರಿ ಅಂತ ಹೇಳುವಂಥದ್ದು. ಮುಸಲ್ಮಾನ ಸಮಾಜ ಮಾಡಿದಷ್ಟು ಬೆಂಬಲ ಇವರಿಗೆ, ಕ್ರೈಸ್ತ ಸಮಾಜ ಕೊಟ್ಟಷ್ಟಂತೂ ಇವರಿಗೆ ಯಾವ್ದೋ ಬೆಂಬಲ ಇವರ ಸಮಾಜನೇ ಮಾಡಿಲ್ಲ ಇವರಿಗೆ. ನೋಡಿ ಹೇಳಿ, ಇವರು ಇವರ ಸಮಾಜ ಇವರಿಗೆ ಬೆಂಬಲಿಸಿದ್ರೆ, ಬೆಂಬಲಿಸಿ ಅಲ್ಲ ಪೂರ್ತಿ ಬೆಂಬಲಿಸಿಲ್ಲ ಅಂತಲ್ಲ, ಮುಸಲ್ಮಾನರ ಸಮಾಜದಷ್ಟು ಕ್ರೈಸ್ತ ಸಮಾಜದಷ್ಟು ಶೇಕಡವಾರು ಇವರ ಬಿಲ್ಲವ ಸಮಾಜ ಇವರಿಗೆ ಬೆಂಬಲಿಸಿದ್ರೆ ಇವರು ಸೋಲ್ತಾನೆ ಇರ್ಲಿಲ್ಲ. ಇವರು ಎಷ್ಟು ಜೈಕಾರ ಕರ್ತಿದ್ದಾರೆ, ಜೈಕಾರ ಕರ್ತದ್ರಲ್ಲಿ ಹೈಯೆಸ್ಟ್ ಮುಸಲ್ಮಾನ ಮತ್ತು ಕ್ರೈಸ್ತರು ಇವರಿಗೆ. ಮರ್ತು ಬಿಟ್ರ? ವಾತಾವರಣ ಯಾಕೆ ಹಾಳು ಮಾಡ್ತೀರಿ ನೀವು? ಮುಸಲ್ಮಾನರ ಕ್ರೈಸ್ತರ ವಿರುದ್ಧ ಧರ್ಮಸ್ಥಳವನ್ನು ಎದುರು ಹಾಕಿ ಎದುರು ಹಾಕಿಸಿಕೊಳ್ಳುವ ಎದುರು ಹಾಕುವಂತ ಒಂದು ಷಡ್ಯಂತ್ರವ ಯಾಕೆ ಬೇಕು ನಿಮಗೆ ಈ ವಿಚಾರ? ಏನು ಸುಮ್ಮನೆ ಕೊಳ್ತಿದ್ದೇವೆ ನಾವೇನು ನೋಡಿ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುವಂತದ್ದು, ಮುಜುಗರಗೊಳಪಡುವಂತ ವಿಚಾರಗಳು ಬಂದಾಗ ಕ್ರಮ ಕೈಗೊಳ್ಳಬೇಕು ಅವರನ್ನ. ಅವರಿಗೆ ಸಿದ್ಧಾಂತ ಡೋಗಿ ಸಿದ್ಧಾಂತ ಅವರದು, ಜಾತ್ಯತೀತ ಸಿದ್ಧಾಂತದಲ್ಲಿ ಇದ್ರಲ್ಲ ಅವರು, ನಾರಾಯಣ ಗುರುಸ್ವಾಮಿ ಅವರನ್ನ ಪೂಜಿಸ್ತಿದ್ದಾರಲ್ಲ, ಆ ಸಿದ್ಧಾಂತವ ಅವರ ಅಧಿಕಾರಕ್ಕಾಗಿ ಡೋಂಗಿ ಸಿದ್ಧಾಂತವ ಅವ್ರದ್ದು. ಸಿದ್ಧಾಂತ ಬೇಕಲ್ಲ ಮನುಷ್ಯನಿಗೆ, ಸಿದ್ಧಾಂತಕ್ಕೆ ಬರೋಣಾಗ್ತದೆ. ಸಿದ್ಧಾಂತ ಬರುವಂತ ರಕ್ತದಲ್ಲಿ ಬರುವಂತದ್ದು.
ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ಧಾಂತ ಇದೆಯಾ?
ಪಕ್ಷಕ್ಕೆ ಇದೆ, ಯಾರಿಲ್ಲ ಅಂತ ಹೇಳಿದ್ದು
ಯಾರಿಗಿಲ್ಲ?
ಅದು ಗೊತ್ತಿಲ್ಲ, ನೀವು ಹೇಳ್ಬೇಕು ಯಾರಿಗಿಲ್ಲ ಅಂತ ಹೇಳಿ.
ಅಲ್ಲ, ಹಾಗಾದ್ರೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಏನ್ ಮಾಡಿಲ್ಲ ಅಂತ ಹೇಳಿದ್ರು.
ಯಾವ್ದು
ಕಾಂಗ್ರೆಸ್ ಪಕ್ಷಕ್ಕೆ ಜನಾರ್ದನ ಪೂಜಾರಿ ಏನು ಕೊಡುಗೆ ಕೊಡಲಿಲ್ಲ.
ನಾವು ಯಾಕೆ ಗೌರವ ಕೊಟ್ಟದ್ದು? ಏನಾದ್ರು ಮಾಡಿದ್ದಾರೆ ಅಂತಲೇ ಗೌರವ ಕೊಟ್ಟದ್ದು. ಅವರನ್ನು ಅವರನ್ನು ಪಾರ್ಲಿಮೆಂಟ್ ಮೆಂಬರ್ ಮಾಡಿದ್ಯಾರು ಅಂದ್ರೆ ಕಾಂಗ್ರೆಸ್ ಪಕ್ಷ. ಹಾಗೆ ಎಲ್ಲಿದ್ರು ಇವರು? ಒಂದು ರೂಪಾಯಿ ಕಾಂಗ್ರೆಸ್ ಕಾರ್ಯಕರ್ತರ ಪಕ್ಷದ ಕೆಲಸ ಮಾಡಿದವರು ಇವರು. ಎಲ್ಲೋ ವಕಾಲತ್ತು ಮಾಡುವವರನ್ನು ತಂದು ಅವರನ್ನ ಪಾರ್ಲಿಮೆಂಟ್ ನಿಲ್ಲಿಸಿದ್ರು, ಎಲ್ಲರೂ ನಿಂತು ಅವರನ್ನು ಗೆಲ್ಲಿಸಿದ್ರು. ಅದು ಸೆವೆಂಟಿ ಸೆವೆನ್ ಅಲ್ಲಿ ಇಡೀ ಇಂದಿರಾ ಗಾಂಧಿ ಸೋತ ಸಂದರ್ಭದಲ್ಲಿ, ಇಡೀ ಕಾಂಗ್ರೆಸ್ ಪಕ್ಷ ನೆಲಕಚ್ಚಿದ ಸಂದರ್ಭದಲ್ಲಿ ಈ ಮಂಗಳೂರು ಕ್ಷೇತ್ರದಲ್ಲಿ ಅವರನ್ನು ಗೆಲ್ಲಿಸಿದ್ರು.
ಕೊಡುಗೆ ಇದೆ, ಕೊಡುಗೆ ಕೊಡ್ಲಿಕ್ಕೆ ಅವರ ನಾಯಕರಾಗಿ ಮಾಡಿದ್ದು ಯಾರು? ಕಾಂಗ್ರೆಸ್ ಪಕ್ಷ. ನಾವು ಹೇಳಿದಲ್ಲ, ಅವ್ರಿಗೆ ಗೌರವ ಕೊಡ್ತೀವಿ, ಹೈಯೆಸ್ಟ್ ಗೌರವ ಕೊಡುವಂತ, ನಾನು ಹೈಯೆಸ್ಟ್ ಫಾಲೋ ಮಾಡಿದಂತ ನಾಯಕ ಇದ್ರೆ ಅವರ ಹಿಂದೆ ನಾವು ಹೋದ್ದು. ಅವರ ಪ್ರಾಮಾಣಿಕತೆ, ಅವರ ನಡವಳಿಕೆ, ಕೆಲವೆಲ್ಲ ವಿಚಾರಗಳ ಬಗ್ಗೆ ನಮಗೆ ಸಮ್ಮತ ಇತ್ತು, ನಾವು ಹೋಗ್ತಾ ಇದ್ದೇವೆ ಹೊರತಲ್ಲಿ. ಆದ್ರೆ ಈ ತರ ಮಾತಾಡೋದಂದ್ರೆ ಎಷ್ಟು ಸಹಿಸಿಕೊಳ್ಬಹುದು? ಸಹನೆ ಬೇಕಲ್ಲ.
ಈಗ ನೀವೆಂತ ಹೇಳುದು ಅವರಿಗೆ?
ಅಲ್ಲ, ಅವ್ರಿಗೆ ಹೇಳುದು ಸರಿಯಲ್ಲ ಅಂತ ಅವರು ಖಂಡನೆ ಮಾಡೋದು ನಾವು ಈ ವಿಚಾರವನ್ನ. ಇನ್ನು ಮಾತಾಡಬಾರ್ದು, ನಮ್ಮ ಸಮಾಜವನ್ನು ಹೇಳ್ಕೊಂಡು ಬರಬೇಡಿ, ಇಲ್ಲಿ ವಾತಾವರಣ ಹಾಳು ಮಾಡ್ಲಿಕ್ಕೆ ನೋಡಿ, ಕೋಮು ಗಲಭೆ ಸೃಷ್ಟಿ ಮಾಡ್ಲಿಕ್ಕೆ ನೋಡುವಂತದ್ದ ಇದು ಬಿಜೆಪಿಯವರು ಮಾಡ್ತಾರೆ. ಅವರ ಹುನ್ನಾರ ಇದೆ ಅದು. ಮುಸಲ್ಮಾನರನ್ನ ಕ್ರೈಸ್ತರನ್ನ ತಂದು ಯಾರಾದ್ರೂ ಹೋಗ್ತಾರ? ಯಾರಾದ್ರೂ ಮಾತಾಡಿದಾರ? ಯಾರಿಗೊಮ್ಮೆ ಅಲ್ಲಿ ಆ ವಿಚಾರ ಪ್ರಕರಣ ವಿರುದ್ಧ ಇರುವಂತ ಯಾರು? ಸಂಘ ಪರಿವಾರದ ನಾಯಕರುಗಳಿರುವಂತದ್ದು, ಅಲ್ಲಿ ಹಿಂದೂಗಳೇ ಇರುವಂತದ್ದು. ಯಾರಾದ್ರೂ ಮುಸಲ್ಮಾನ ಇದ್ದಾನ? ಹೊರಗಿನವರು ಬಿಡಿ, ಧರ್ಮಸ್ಥಳದವರು ಇದ್ದಾನ? ಅಲ್ಲಿ ಬೆಳ್ತಂಗಡಿ ತಾಲೂಕಿನವರು ಯಾರಾದ್ರೂ ಮುಸಲ್ಮಾನ ಮಾತಾಡಿದಾನ? ಇವ್ರು ಯಾಕೆ ಅವರ ದಾಟಿಯಲ್ಲೇ ಮಾತಾಡ್ತಾರೆ? ಬಜರಂಗದವರು, ಸಂಘ ಪರಿವಾರ, ಆರ್ ಎಸ್ ಎಸ್ ನ ನಾಯಕರ ದಾಟಿಯಲ್ಲೇ ಜನಾರ್ದನ ಪೂಜಾರಿ ಮಾತಾಡೋದಕ್ಕೆ ನಮ್ಮ ವಿರೋಧ ಇರುವಂತದ್ದು.
ಅವರು ಕಾಂಗ್ರೆಸ್ ನಲ್ಲಿ ಇದ್ದಾರೆ.
ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಸ್ವಾಮಿ, ಕಾಂಗ್ರೆಸ್ ಇದ್ರೆ ಸಿದ್ಧಾಂತ ಬೇಕಲ್ಲ.
ಯಾವ ಹುದ್ದೆ ಇದೆ ಅವರಿಗೆ?
ಯಾರು ಯಾವ್ದು?
ಜನಾರ್ದನ ಪೂಜಾರಿ ಅವರಿಗೆ ಯಾವ ಹುದ್ದೆ ಇದೆ ಕಾಂಗ್ರೆಸ್?
ಅವ್ರ ಹಿರಿಯ ನಾಯಕ ಅಷ್ಟೇ, ಎಂತ ಉದ್ಯೋಗ? ಹಿರಿಯ ನಾಯಕ.
ರಿಟೈರ್ಡ್ ಆಗಿಲ್ಲ, ರಿಟೈರ್ಡ್ ಆಗಿಲ್ಲ.
ಹ ರಾಜಕೀಯದಲ್ಲಿ ರಿಟೈರ್ಡ್ ಅಂತ ಇಲ್ಲ, ಅವರೊಬ್ಬ ವೋಟರ್ ಈಗ. ಮತ್ತೆ ಹೋಗಿ ಕಾಲಿಗೆ ಬೀಳ್ತಾರೆ, ಹಿರಿಯರ ಕಾಲಿಗೆ ಬೀಳ್ತಾರೆ. ಹೇಗೆ ಧರ್ಮಸ್ಥಳ ಹೆಗಡೆಯವರ ಹೋಗಿ ಕಾಲು ಬೀಳ್ತಾರೆ, ಕೆಲವರು ಬಂದು ನಾಯಕರು ಕಾಲಿಗೆ ಬೀಳ್ತಾರೆ, ಒಂದು ಗೌರವ ಕೊಟ್ಟು ಕಾಲಿಗೆ ಬೀಳ್ತಾರೆ. ಇನ್ನೊಂದು ವಿಚಾರ ಹೇಳ್ತಾನೆ, ಪಾರ್ಲಿಮೆಂಟ್ ಚುನಾವಣೆ ನಿಂತಾಗ ಬಿಜೆಪಿ ಅಭ್ಯರ್ಥಿ ಹೋದ್ರೆ ಆಶೀರ್ವಾದ ಮಾಡುದು, ನೀವು ಗೆಲ್ತೀರಿ, ನೀವು ಗೆಲ್ತೀರಿ, ಒಳ್ಳೆವ. ಕಾಂಗ್ರೆಸ್ ಅಭ್ಯರ್ಥಿ ಹೋದ್ರೆ ಅವರಿಗೆ ಆಶೀರ್ವಾದ ಮಾಡುದು, ನೀವು ಗೆಲ್ತೀರಿ, ನೀವು ಗೆಲ್ತೀರಿ ಅಂತ.
ಅವ್ರು ಹೋದಾಗ ಮತ್ತೆ ತಪ್ಪ ತಪ್ಪ ಸರಿ ಅಲ್ವಾ?
ಹ ಯಾವ್ದು ಸ್ವಾಮಿ? ಅವರನ್ನ ಅವರ ಇದು ಗೊತ್ತಾಗ್ಲಿ ಅಂತ ಅವ್ರು ಹೋಗುದು, ಬಿಜೆಪಿ ಅವರು ಪ್ರೀತಿಯಲ್ಲಿ ಹೋಗುದಲ್ಲ, ಕಾಲಿಗೆ ಬೀಳ್ಲಿಕ್ಕೆ ಹೋಗುದು. ಇವರ ಬಾಯಲ್ಲಿ ಈಗ ಬಂದಾಗ ಜನರಿಗೆ ಗೊಂದಲ ಆಗ್ಲಿ ಅಂತ. ಇವರ ಈ ಎಡೆಬಿಡಂಗಿತನ ಅಂತ ಇದೆ ಹೇಳುವಂತ ನಾನು ಒಂದು ಸಿದ್ಧಾಂತ ಬೇಕಲ್ಲ ಸ್ವಾಮಿ. ನಮ್ಮ ಮನೆಗೂ ಬರ್ತಾರ್ರಿ ಬಿಜೆಪಿ ಅವರು, ಬಂದಾಗ ಅವ್ರಿಗೆ ಚಹಾ ಕೊಟ್ಟು ಗೌರವ ಕೊಟ್ಟು ಕಳಿಸುದು. ನಿಮ್ಮ ಸಿದ್ಧಾಂತ ಬೇರೆ, ನನ್ನ ಸಿದ್ಧಾಂತ ಬೇರೆ ಅಲ್ವಾ? ವೈದ್ಯಕ್ಕೆ ಯಾವ ದ್ವೇಷ ಇಲ್ಲ, ಯಾವ್ದು ಇಲ್ಲ.
ಈಗ ನಗರ ಕಾಂಗ್ರೆಸ್ ಇದೆ.
ಇದು ಬೇಡ. ಇಲ್ಲಿ
ಅಲ್ಲ, ಈಗ ಪೋಸ್ಟ್ ಆಫೀಸ್ಗೆ ಈಗ ನೀವು ಹೇಳಿದ್ರಿ, ನಗರ ಪ್ರಧಾನ ಕಾರ್ಯದರ್ಶಿ
ನಗರ ಕಾಂಗ್ರೆಸ್ ಇದೆ, ಯಾರಿಲ್ಲ ಅಂತ ಹೇಳಿ, ಯಾರಿಲ್ಲ ಅಂತ ಹೇಳಿದ್ದು,
ಇದೆ.
ಯಾರಿಲ್ಲ ಅಂತ ಹೇಳಿ ಅಧಿಕೃತವಾಗಿ ಹೇಳಿ ಅವರು.
ಈಗ ಬರ್ತಾರೆ.
ಯಾರಿಗೆ ನಿಮಗೆ ಕಾನ್ಸ್ಟಿಟ್ಯೂನ್ಸಿ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲದವರು ಮಾತಾಡ್ತಾರೆ. ಈಗಿನ ಕಾನ್ಸ್ಟಿಟ್ಯೂಷನ್ ಕಾಪಿ ಕಳಿಸ್ತಾರೆ, ಸಿಟಿ ಕಾಂಗ್ರೆಸ್ ಉಂಟಾ ಇಲ್ಲ ನೋಡಿ, ಹೊಸ ಅಮೆಂಡ್ಮೆಂಟ್ ಆದ ಕಾನ್ಸ್ಟಿಟ್ಯೂಷನ್ ಕಳಿಸ್ತಾರೆ.
ನಾವು ನಾವು ಪ್ರಶ್ನೆಗೆ
ಅಲ್ಲ, ಇಲ್ಲಿ ರೆಕಾರ್ಡ್ ಆಗ್ತಲ್ಲ ಪ್ರಶ್ನೆ ಕೆಲ ಇದು ಇಲ್ಲಿ ರೆಕಾರ್ಡ್ ಆಗ್ತದೆ. ನಾನು ನಗರ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮಾತಾಡ್ತಾ ಇರುವುದು. ನೀವು ಡಿಸ್ಮಿಸ್ ಆದವರನ್ನ ಹುದ್ದೆ ಹಾಕಿ ಹಾಕ್ತೀರಿ ಹೆಸರು. ಸಂಯೋಜಕ ಹುದ್ದೆಯಿಂದ ಕೆಪಿಸಿಸಿ ಡಿಸ್ಮಿಸ್ ಆಗಿದ್ದ ವ್ಯಕ್ತಿಯನ್ನ ಕೆಪಿಸಿ ಸಂಯೋಜಕ ಅಂತ ಹಾಕ್ತೀರಿ, ನೀವು ಪ್ರಶ್ನೆ ಕೇಳಿದ್ರಾ?
ಅವ್ರು ಅವ್ರು ಹಾಗೆ ಹೇಳ್ತಾರೆ, ಹಾಗೆ ಹೇಳ್ತಾರೆ.
ಹಾ, ಯಾರು? ಹಾಗೆ ನಾನು ಹೇಳ್ತೇನೆ, ಹಾಕಿ ಪ್ರಶ್ನೆ ಯಾಕೆ?
ಸನ್ಮಾನ್ಯ ಜನಾರ್ದನ್ ಪೂಜಾರಿ ಅವರು ಮೊನ್ನೆ ಚರ್ಚ್ ಮತ್ತು ಮಸೀದಿಗಳಲ್ಲಿ ಶವದಫನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಚರ್ಚ್ಗಳಲ್ಲಿ ಶವದಫನ ಮಾಡಿದ್ದು ಉಂಟು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಬಹಳ ವರ್ಷಗಳ ಹಿಂದೆ ನಮ್ಮಲ್ಲಿ ಸಂತರು ಅಂತ ತೀರಿ ಹೋದಾಗ ಅಥವಾ ದೊಡ್ಡ ಒಂದು ಧಾರ್ಮಿಕ ನಾಯಕರು ತೀರಿ ಹೋದಾಗ ನಾವು ನಮ್ಮ ಚರ್ಚಿನ ಇದರಲ್ಲಿ ಕೂತ ಉದಾಹರಣೆಗಳಿದೆ. ಆದ್ರೆ ಕಾಲಕ್ರಮೇಣ ಸುಮಾರು ಐವತ್ತು ವರ್ಷಗಳ ಹಿಂದೆ ಇದಕ್ಕೊಂದು ತಿದ್ದುಪಡಿ, ಚರ್ಚ್ ತಿದ್ದುಪಡಿ ತಂದು ಯಾವುದೇ ಕಾರಣಕ್ಕೂ ಚರ್ಚಿನ ಒಳಗಡೆ ಯಾರ ಶವವನ್ನು ಹೂಳ್ಲಿಕ್ಕೆ ಇಲ್ಲ ಅಂತ ಹೇಳಿ ಮಾಡಿ ನಮಗೆ ಸರ್ಕಾರ ಪ್ರತಿಯೊಂದು ಚರ್ಚ್ ವ್ಯಾಪ್ತಿಯಲ್ಲಿ ಸರ್ಕಾರ ಭೂಮಿಯನ್ನು ಕೊಟ್ಟಿದೆ, ಶವದಫನ ಭೂಮಿಯನ್ನು ಕೊಟ್ಟಿದೆ, ಅಲ್ಲೇ ಶವದಫನ ಮಾಡುದು. ಮತ್ತು ಬರೇ ಭೂಮಿಯನ್ನು ಮಾತ್ರ ಕೊಡ್ಲಿಲ್ಲ, ಅದಕ್ಕೆ ಅಭಿವೃದ್ಧಿಗೆ ಅನುದಾನ ಕೂಡ ಸರ್ಕಾರ ಕೊಡ್ತಾ ಉಂಟು. ಆದ ಕಾರಣ ಯಾವುದೇ ಕಾರಣಕ್ಕೂ ನಾವು ಚರ್ಚಿನ ಒಳಗಡೆ ಯಾವುದೇ ಶವದಫನವನ್ನು ಮಾಡುವುದಿಲ್ಲ. ಒಂದು. ಎರಡನೇದೇನಂತ ಹೇಳಿದ್ರೆ, ನಾವು ಅನಾಮಧೇಯ ಶವ ಆಗ್ಲಿ ಅಥವಾ ಇತರ ಜಾತಿಯವರ ಶವ ಆಗ್ಲಿ ಅಥವಾ ಈ ರೇಪು, ಮರ್ಡರ್ ಅಂತ ಇದ್ದಂತ ಆ ಸಂಶಯಾಸ್ಪದ ಶವಗಳನ್ನು ಕೂಡ ನಾವು ದಫನ ಭೂಮಿಯಲ್ಲಿ ಕೂಡ ಹೂಳುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಇಲಾಖೆ ಉಂಟು, ಆಸ್ಪತ್ರೆ ಉಂಟು, ಪೊಲೀಸ್ ಇಲಾಖೆ ಉಂಟು, ಕಂದಾಯ ಇಲಾಖೆ ಉಂಟು. ಅಲ್ಲಿಂದ ಎಲ್ಲ ನಿರಾಕ್ಷೇಪಣ ಪತ್ರವನ್ನು ತಂದು ನಮಗೆ ಕೊಟ್ಟರೆ ಮಾತ್ರ ನಾವು ಹೂಳುವುದು ಹೊರತು ಯಾವುದೇ ಕಾರಣಕ್ಕೂ ಚರ್ಚ್ ಇಂಥ ಕೆಲಸಗಳಿಗೆ ಆ ಪ್ರೋತ್ಸಾಹ ಕೊಡುವುದಿಲ್ಲ, ಅಂತ ಶವಗಳನ್ನ ಹೂಳುವುದಿಲ್ಲ.